ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅಥಣಿ ಬಂದ್ ಯಶಸ್ವಿ. ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಆರ್.ಬಿ. ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನ ಮಾಡಿದ್ದ ಹಾಗೂ ವಿಶ್ವರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ರಾಕೇಶ್ ಕಿಶೋರ ಹಾಗೂ ಅನಿಲ್ ಮಿಶ್ರಾ ಇವರ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಿಸಿ ಹಾಗೂ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿ ಅಥಣಿಯ ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅಥಣಿ ಬಂದ್ ಮಾಡಿ ಯಶಸ್ವಿಗೊಳಿಸಲಾಯಿತು. ಬೆಳಿಗ್ಗೆಯಿಂದಲೇ ವ್ಯಾಪಾರಸ್ಥರು ತಮ್ಮ ಅಂಗಡಿಗಳನ್ನು ಮುಚ್ಚಿ ಬಂದ್ಗೆ ಬೆಂಬಲ ನೀಡಿದ್ದಾರೆ. ವಿವಿಧ ದಲಿತ ಸಂಘಟನೆಗಳ ನಾಯಕರು ಹಾಗೂ ಕಾರ್ಯಕರ್ತರು ಬೆಂಬಲ ಸೂಚಿಸಿದ್ದಾರೆ. ಪೊಲೀಸರು ಭದ್ರತಾ ವ್ಯವಸ್ಥೆ ಕಟ್ಟಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಂಡಿದ್ದಾರೆ. ಸಾರಿಗೆ ಸಂಚಾರ ಕೆಲವೊತ್ತು ಅಸ್ತವ್ಯಸ್ತಗೊಂಡಿದ್ದರೂ ಪರಿಸ್ಥಿತಿಯ ನಂತರ ಸಾಮಾನ್ಯ ಸ್ಥಿತಿಗೆ ಮರಳಿದೆ. ಜನರ ಶಾಂತ ಸಹಕಾರದಿಂದ ಬಂದ್ ಶಾಂತಯುತವಾಗಿ ಸಂಪನ್ನಗೊಂಡಿದೆ. ಈ ವೇಳೆ ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅಥಣಿಯ ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿಗೆ ಮನವಿ ನೀಡಲಾಯಿತು. ಈ ವೇಳೆ ಅಥಣಿಯ ಖ್ಯಾತ ವಕೀಲರಾದ ನಿತೀಶ್ ಪಟ್ಟಣ ಅವರು ಮಾತನಾಡಿ, ರಾಕೇಶ್ ಕಿಶೋರ ಎಂಬುವರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಇನ್ನು ಈ ವೇಳೆ ಅಥಣಿಯ ಖ್ಯಾತ ವಕೀಲರಾದ ನಿತೀಶ್ ಪಟ್ಟಣ ಅವರು ಮಾತನಾಡಿ, ರಾಕೇಶ್ ಕಿಶೋರ ಎಂಬುವರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆಯಲು ಯತ್ನಿಸಿದ್ದಾನೆ. ಇವನ ಹಿಂದೆ ಬೆನ್ನೆಲುಬಾಗಿ ಆರ್ಎಸ್ಎಸ್ ನಿಂತಿದ್ದಾರೆ ಎಂದು ವಕೀಲರು ಹೇಳಿದ್ದಾರೆ. ಘಟನೆ ನಡೆದದ್ದು 6 ತಾರೀಕಿಗೆ, ಆದರೆ ಇನ್ನೂ ಆರ್ಎಸ್ಎಸ್ನವರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಇದಕ್ಕೆ ಅವರ ಕುಮ್ಮಕ್ಕಿದೆಂದು ಮೇಲ್ನೋಟಕ್ಕೆ ಕಾಣುತ್ತಿದೆಂದು ಹೇಳಿದ್ದಾರೆ. ಅದಲ್ಲದೆ ನಮ್ಮ ವಿಷಯಕ್ಕೆ ಬಂದರೆ ಪೆನ್ನು ಹಿಡಿಯುವ ಕೈಯಲ್ಲಿ ಖಡ್ಗ ಹಿಡಿಯಬೇಕಾಗುತ್ತದೆಂದು ಹೇಳಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ದಲಿತ ಯುವ ಮುಖಂಡರಾದ ಮಾಂತೇಶ್ ಬಡಗಿ, ವಕೀಲರಾದ ಶಶಿಕಾಂತ್ ಬಡಗಿ, ಸಂಘ ವಕೀಲರು, ಕೊಬ್ಬರಿ ವಕೀಲರು, ವನಜೋಲೆ ವಕೀಲರು, ದಯಾನಂದ ವಾಗ್ಮೋರೆ, ಸದಾಶಿವ ಕಾಂಬ್ಳೆ, ಅಪ್ಪಸಾಬ್ ಘಟಕಾಂಬ್ಳೆ, ಕಪಿಲ್ ಘಟಕಾಂಬ್ಳೆ, ವಿನೋದ್ ಪಾಟೀಲ್, ನಂದು ಬನಸೋಡೆ, ಮಂಜು ಹೊಳಿಗಟ್ಟಿ, ಶಬ್ಬೀರ್ ಸದಬಚ್ಚೆ, ಅಯಾಜ್ ಮಾಸ್ಟರ್, ರೂಪಾ ಕಾಂಬ್ಳೆ, ಸವಿತಾ ಕಾಂಬ್ಳೆ, ಜಯಶ್ರೀ ಕಾಂಬ್ಳೆ ಹಾಗೂ ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ದಲಿತ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ತಾಲೂಕಿನಾದ್ಯಂತ ಬಂದಿರತಕ್ಕಂತ, ಹಳ್ಳಿಗಳಿಂದ ಬಂದಿರತಕ್ಕಂತ ಯಾವತ್ತು ನನ್ನ ಕುಲ ಬಾಂಧವರೇ, ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಮೊಟ್ಟ ಮೊದಲನೇದಾಗಿ ತಮ್ಮೆಲ್ರಿಗೂ ನಾನು ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ತಡ್ರಿ ತಡ್ರಿ ಸರ್. ತಮಗೆಲ್ಲ ಗೊತ್ತಿರೋ ಹಾಗೆ 6ನೇ ತಾರೀಕು ದಿವಸ ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ.ಆರ್. ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ನಾಲಾಯಕ್ ವ್ಯಕ್ತಿ ಅವರ ಮೇಲೆ ಕೋರ್ಟ್ ಕಲಾಪ ನಡೆಯುವಂತ ಸಂದರ್ಭದಲ್ಲಿ ಅವರಿಗೆ ಒಂದು ಶೂ ಎಸೆದಿರ್ತಕ್ಕಂಥದ್ದು, ಬೂಟಿಲೆ ಎಸೆದಿರ್ತಕ್ಕಂಥದ್ದು, ಅದನ್ನ ಖಂಡಿಸಿ ಇವತ್ತು ಅಥಣಿ ಬಂದ್ಗೆ ಏನು ತಾವು ಕರೆ ಕೊಟ್ಟಿದ್ದೀರಿ ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದವರು, ಅದಕ್ಕೆ ನಾನು ಬಹುಜನ್ ಸಮಾಜ ಪಕ್ಷದ ವತಿಯಿಂದ ಸಂಪೂರ್ಣವಾಗಿ ಬೇಷರತ್ತವಾಗಿ ನಾನು ಇದನ್ನ ಬೆಂಬಲಿಸ್ತಾ, ನಾನು ನಿಮ್ಗೊಂದು ಈ ಗವಾಯಿ ಅವರಿಗೆ ಆಗಿರ್ತಕ್ಕಂಥದ್ದು ಈ ದೇಶದಲ್ಲಿ ಮೊದಲ ಬಾರಿಗಲ್ಲ. ಈ ಗವಾಯಿ ಅವರು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾಗಿರೋದು. ಈ ಹಿಂದೆನೂ ಸಾಕಷ್ಟು ಜನ ಮುಖ್ಯ ನ್ಯಾಯಮೂರ್ತಿಗಳಾಗ್ಯಾರು, ಅವರಿಗೆ ಯಾರೂ ಶೂ ಎಸೆದಿಲ್ಲ. ಆದ್ರೆ ಗವಾಯಿ ಅವ್ರ ಮೇಲೆ ಯಾಕೆ ಎಸೆದಿದ್ದಾರೆ ಅಂದ್ರೆ, ಈ ಗವಾಯಿ ಅವರು SC ಸಮಾಜಕ್ಕೆ ಸೇರಿದಾರ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ. ಇವತ್ತ ಅತಿ ಉನ್ನತವಾಗಿರ್ತಕ್ಕಂಥ ಹುದ್ದೆಯಲ್ಲಿದ್ರು ಸಹಿತ, ಇದಕ್ಕಿಂತ ಮುಂಚೆ ನಮ್ಮ ದೇಶದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ KR Narayan ಅವರು ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಬಂದಾಗ ಯಾವುದೇ ರಾಷ್ಟ್ರಪತಿಯವರು ಆ ದೇವಸ್ಥಾನಕ್ಕೆ ಬಂದ್ರೆ ಅವರಿಗೆ ರೆಡ್ ಕಾರ್ಪೆಟ್ ಹಾಕಿಸಿ ಸ್ವಾಗತವನ್ನ ಮಾಡ್ತಾರೆ. ಆದ್ರೆ ಆ KR Narayan ಅವರು ಇದ್ದಾಗ ಇವರೊಬ್ರು SC ಸಮಾಜದವ್ರು ಅದಾರು ಅನ್ನೋ ಕಾರಣಕ್ಕೆ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಕ್ಸಂಗಿಲ್ಲ. ಅದೇ ರೀತಿ ಈ ದೇಶದ ಈಗ ಸದ್ಯ ಪ್ರಸ್ತುತ ಇರ್ತಕ್ಕಂಥ ST ಸಮಾಜದ ಒಬ್ಬ ರಾಷ್ಟ್ರಪತಿ ಏನು ಮರ್ಮು ಇದ್ದಾರೋ ಅವ್ರನ್ನೂ ಸಹಿತ ಇವತ್ತು ರಾಮ ಮಂದಿರ ಉದ್ಘಾಟನೆಗೆ ಅವ್ರನ್ನ ಆಹ್ವಾನ ಮಾಡಂಗಿಲ್ಲ. ಅಂದ್ರೆ ಈ ಗವಾಯಿ ಅವ್ರಿಗೆ ಆಗಿದ್ದು ಇದು ಮೊದಲಲ್ಲ. ಈ ಕೆಳಜಾತಿಯವರು ನೀವು ಎಷ್ಟೇ ಉನ್ನತ ಮಟ್ಟಕ್ಕೆ ಹೋದ್ರೇನೂ ಸಹಿತ ನಿಮ್ಮನ್ನ ನಾವು ಅವಮಾನಿಸ್ತೀವಿ ಅಂತಕ್ಕಂಥದ್ದನ್ನ ಇವತ್ತು ಮೇಲ್ಜಾತಿಯವರನ್ನ ನಾವು ಅರ್ಥ ಮಾಡ್ಕೋಬೇಕು. ಬಂಧುಗಳೇ, ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೋ, ಅನ್ಯಾಯ ಅತ್ಯಾಚಾರ ಯಾರ ಮೇಲೆ ನಡೀತಾವಂದ್ರೆ ಗುಲಾಮರ ಮೇಲೆ ನಡೀತಾವು, ಆಳುವ ಜನರ ಮೇಲೆ ಅಲ್ಲ. ನೀವು ಅನ್ಯಾಯ ಅತ್ಯಾಚಾರದಿಂದ ಮುಕ್ತಿ ಪಡಿಬೇಕಾದ್ರೆ ಆಳುವ ಜನರಾಗ್ಬೇಕು ಅಂತ ಹೇಳಿ ಬಾಬಾ ಸಾಹೇಬರು ಹೇಳಿದ್ರು. ಆದ್ರೆ ನಮ್ಮ ಜನ ಆಳುವ ಜನ ಆಗುದಿರ್ಲಿ, ಆಳುವ ಜನರ ಮನೆ ಬಾಗಿಲ ಕಾಯಿ ನಾಯಿಗಳಾಗಿರೋದ್ರಿಂದ ಇವತ್ತು ಈ ಘಟನೆಗಳಾಗ್ತಾ ಇರೋದನ್ನ ತಾವೆಲ್ಲ ನಾನಿಲ್ಲಿ ಬಹಳ ನೋವಿನಿಂದ ಹೇಳ್ಬೇಕಾಗ್ತತಿ. ಬಂಧುಗಳೇ, ಅಂಬೇಡ್ಕರ್ ಅವರು ಇನ್ನೊಂದು ಮಾತನ್ನ ಹೇಳ್ತಾರೋ, ಏನ "The powerlessness is the untouchables" ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ರಾಜಕೀಯ ಹೀನ ಸ್ಥಿತಿ ಏನೈತಿ ಅದ ಅಸ್ಪೃಶ್ಯತೆ ಐತಿ. ನೀವು ಎಲ್ಲಿ ತನಕ ರಾಜಕೀಯ ಅಧಿಕಾರವನ್ನ ಚಾವಿಯನ್ನ ನಿಮ್ ಕೈಯಾಗ ತಗೊಂಗಿಲ್ಲ, ಈ ರೀತಿಯ ಘಟನೆಗಳು ಮತ್ತೆ ಪುನರಾವರ್ತನೆ ಆಗ್ತಾವು. ಅದಕ್ಕಾಗಿ ಇಲ್ಲಿ ಸೇರಿರ್ತಕ್ಕಂತ ದಲಿತರು, ಹಿಂದುಳಿದ ವರ್ಗದವರು, ಮುಸಲ್ಮಾನರು ನೀವೆಲ್ಲ ಎಚ್ಚೆತ್ಕೊಳ್ಬೇಕೇನಂದ್ರೆ, ಅಂಬೇಡ್ಕರ್ ಅವರು ಹೇಳಿದಂಗ "Political power is the master key" ಅಂತ ಹೇಳಾರು. ಅದನ್ನ ನಾವು ಬೇರೆ ಜಾತಿಯವ್ರ ಕೈಯಾಗ ಕೊಟ್ಟ ಇವತ್ತು ರೋಡ್ ಮೇಲೆ ಬಂದು ನಿಂದ್ರುವಂತ ಪರಿಸ್ಥಿತಿ ಯಾಕೆ ಬಂದತಿ ಅಂದ್ರೆ ನಮ್ಮ ಮೇಲೆ ಅಧಿಕಾರ ಇಲ್ಲ. ಇಲ್ಲಿ ಬ್ರಾಹ್ಮಣರ ಚೀಫ್ ಜಸ್ಟಿಸ್ಗಳು ಸಾಕಷ್ಟು ಮಂದಿ ಆಗಿ ಹೋಗ್ಯಾರು, ಮೇಲ್ಜಾತಿಯವರು ಚೀಫ್ ಜಸ್ಟಿಸ್ ಆಗಿ ಹೋಗ್ಯಾರು. ಅವ್ರ ಮೇಲೆ ಯಾಕೆ ಚಪ್ಪಲ್ ಯಾರು ಹೋಗ್ಯಂಗಿಲ್ಲ? ಮತ್ ನಮ್ಮವ್ರ ಮೇಲೆ ಯಾಕೆ ಹೋಗಿತಾರಂದ್ರೆ, ನೀವು ಎಷ್ಟೇ ಉನ್ನತ ಮಟ್ಟಕ್ಕೆ ಹೋದ್ರೂ ನಿಮಗ ನಾವು ಇದೇ ರೀತಿ ಗೌರವ ಕೊಡ್ತೀವಿ ಅಂತಕ್ಕಂಥ ಅಧಿಕಾರದ ದರ್ಪದಿಂದ ಈ ಕೆಲಸ ಮಾಡ್ಯಾರು. ಇದನ್ನು ನಾನು ಬಹುಜನ ಸಮಾಜ ಪಕ್ಷದ ವತಿಯಿಂದ ಇದನ್ನ ಅತ್ಯಂತ ಉಗ್ರ ಶಬ್ದಗಳಿಂದ ನಾನು ಖಂಡಿಸ್ತಾ, ಈ ರೀತಿ ಘಟನೆಗಳು ಮರುಕಳಿಸಬಾರ್ದು. ಯಾಕಂದ್ರೆ ನ್ಯಾಯಾಲಯ ವ್ಯವಸ್ಥೆಯಲ್ಲಿ ಇವತ್ತು ಒಬ್ಬ ಸಾಮಾನ್ಯ ಜನ ಏನೋ ತಪ್ಪು ಮಾಡಬಹುದು, ಅದಕ್ಕೆ ಕ್ಷಮೆ ಐತಿ. ಆದ್ರೆ ಒಬ್ಬ ವಕೀಲರ ವೃತ್ತಿ ಮಾಡುವಂತ ಒಬ್ಬ ವ್ಯಕ್ತಿ ಈ ರೀತಿ ಒಂದು ಧರ್ಮದ ಅಫೀಮ ಅವರ ತಲೆಯೊಳಗೆ ತುಂಬಿಕೊಂಡು, ಯಾವುದೇ ಧರ್ಮ ಹಿಂಸೆಯನ್ನ ಬೆಂಬಲಿಸಂಗಿಲ್ಲ. ಆದ್ರೆ ಇವತ್ತು ಹಿಂದೂ ಸನಾತನ ಧರ್ಮದ ಹೆಸರಿನಲ್ಲಿ ಹಿಂಸೆಯನ್ನ ಮಾಡ್ತಕ್ಕಂತ ಈ ಬಸವಣ್ಣವ್ರು ಅದಕ್ಕೆ ಹೇಳ್ತಾರೋ, ದಯವಿಲ್ಲದ ಧರ್ಮ ವದಾವುದಯ್ಯ ಅಂತ ಹೇಳ್ತಾರೆ. ನಿನ್ನ ಒಳಗೆ ದಯಾನೇ ಇಲ್ಲ ಅಂದ್ರೆ ನಿನ್ನ ಧರ್ಮ ತಗೊಂಡು ಏನ್ ಮಾಡೋದು ಅಂತ ಹೇಳ್ತಾರೋ. ಅದಕ್ಕೆ ಇಂಥ ಘಟನೆಗಳ ಮರುಕಳಿಸಬಾರ್ದು. ಯಾಣಿ ಚಪ್ಪಲಿ ಎಸ್ದಾರಲ್ಲ ಚೀಫ್ ಜಸ್ಟಿಸ್ ಮೇಲೆ, ಇವ್ರಿಗೆ ದೇಶದ್ರೋಹಿ ಪ್ರಕರಣವನ್ನ ದಾಖಲು ಮಾಡ್ಬೇಕು ಸರ್ಕಾರದವ್ರು, ಕೇಂದ್ರ ಸರ್ಕಾರದವರು ಇವನ ಮೇಲೆ ದೇಶದ್ರೋಹಿ ಪ್ರಕರಣ ದಾಖಲು ಮಾಡ್ಬೇಕು. ಯಾಕಂದ್ರೆ ಆನಂದ ತೇಲ್ತುಂಬಡಿ ಅನ್ನೋರು ಈ ಕೇಂದ್ರ ಸರ್ಕಾರದ ವಿರೋಧ ಮಾತಾಡಿದಕ್ಕಾಗಿ ಅವ್ರ ಮೇಲೆ ದೇಶದ್ರೋಹಿ ಪ್ರಕರಣ ಮಾಡಿ ನೀವು ಒಳಗ್ ಹಾಕೋದಾದ್ರೆ, ಒಬ್ಬ ನ್ಯಾಯಮೂರ್ತಿ ಮೇಲೆ ಚಪ್ಪಲ್ ಹೋಗದವನ ಮೇಲೆ ಯಾಕ, ನ್ಯಾಯಮೂರ್ತಿ ಮೇಲೆ ಚಪ್ಪಲ್ ಹೋಗದವನ ಮೇಲೆ ಯಾಕೆ ನೀವು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ನಿಗೆ ಶಿಕ್ಷೆ ಮಾಡಬೇಕು? ಇಂಥವ್ರಿಗೆ ಶಿಕ್ಷೆ ಆದಾಗ ಮಾತ್ರ ಇಂಥ ಘಟನೆ ಮರುಕಳಿಸಂಗಿಲ್ಲ. ಇಲ್ಲ ಅಂತಂದ್ರೆ ಈಗ 6ನೇ ತಾರೀಕು ಆಗೈತಿ, ಮತ್ತೊಂದು ಅಲಹಾಬಾದ್ ಗುಜರಾತ್ದಾಗೂ ಸಹಿತ ಅಹಮದಾಬಾದ್ನಾಗ ನೀನಿ ಚಪ್ಪಲ್ ಹೋಗಿದಾರೆ ನ್ಯಾಯಮೂರ್ತಿಗಳಿಗೆ. ಈ ರೀತಿ ನ್ಯಾಯಾಂಗ ವ್ಯವಸ್ಥೆಗೆ ಅವಮಾನ ಮಾಡಿದ್ದು, ಇದನ್ನ ನಾವು ಖಂಡಿಸ್ತೀವಿ. ಅದಕ್ಕಾಗಿ ಈ ಅಥಣಿ ಬಂದ್ಗೆ ಏನು ಕರೆ ಕೊಟ್ಟಿದ್ರಿ ಮತ್ತೆ ಇಲ್ಲಿ ಸೇರಿರ್ತಕ್ಕಂತ ಎಲ್ಲಾ ಸಂಘಟನೆಗಳು, ನೀವು ಅಧಿಕಾರಸ್ಥರಾದ್ರೆ ಮಾತ್ರ ನಿಮಗ.
ವೈಚಾರಿಕತೆಗೆ, ಚಿಂತನೆಗೆ, ತರ್ಕಕ್ಕೆ, ಇಡೀ ಅವರು ಕಟ್ಟಿಕೊಟ್ಟಿರ್ತಕ್ಕಂಥ ಅಖಂಡ ಭಾರತಕ್ಕೆ ಅಸಂವಿಧಾನಬದ್ಧ ನಿಲುವು ಉಂಟಾದಾಗ ಅಸಂವಿಧಾನದ ಪದಗಳನ್ನ ಬಳಕೆ ಮಾಡಿ ಮಾತಾಡಬೇಡ್ರಿ ಅಂತಕ್ಕಂಥ ಮಾತನ್ನ ನಮ್ಮ ಬಾಯಲ್ಲಿ ನಾವು ಮಾತಾಡ್ತೀವಿ ಗೊತ್ತಾ? ನಮ್ಮಂತ ಮುಟ್ಟಾಡ್ರಿ ಯಾರ್ದಾರ ಜಗತ್ತಿನೊಳಗೆ? ನಮ್ಮಂತ ಮುಟ್ಟಾಡ್ರಿ ಯಾರ್ದಾರ? ನಮ್ಮಪ್ಪ ಕೈ ಮಾಡಿ ತೋರಿಸಿದ್ದು, ಮಗನೇ ಅನ್ಯಾಯ ಆದಲ್ಲಿ ನಿನ್ನ ನಿಲುವಿರಬೇಕು, ಅನ್ಯಾಯ ಆದಲ್ಲಿ ನಿನ್ನ ಕೂಗಿರ್ಬೇಕು, ಅನ್ಯಾಯ ಆದಲ್ಲಿ ನಿನ್ನ ಅಸ್ತಿತ್ವ ಇರಬೇಕು, ಅನ್ಯಾಯ ಆದಲ್ಲಿ ನಿನ್ನ ಕಾದ ಹೆಜ್ಜೆ ಇರಬೇಕು. ಎಲ್ಲಿ ಮೂಕ ನಾಯಕನ ಮಗ ಇರ್ತಾನೋ ಅಲ್ಲಿ ನ್ಯಾಯ ಇದ್ದೇ ಇರ್ತದೆ, ನ್ಯಾಯ ಕೊಡಿಸೇ ಕೊಡಿಸ್ತೀವಿ ಅಂತಕ್ಕಂಥ ಮಾತನ್ನ ಅಗ್ನಿ ಮೂಲಕ ಗಟ್ಟಿಯಾಗಿ ಹೇಳ್ತೇನೆ ಇವತ್ತಿನ ದಿವಸ. ಅದಕ್ಕೆ ನಾನು 10 ನಿಮಿಷ 20 ನಿಮಿಷ ಮಾತನಾಡಲಿಕ್ಕೆ 70 ಕಿಲೋಮೀಟರ್ 75 ಕಿಲೋಮೀಟರ್ ದೂರದಿಂದ ಬಂದಿಲ್ಲ. ಒಂದ್ ಅರ್ಧ ಗಂಟೆ ಮಾತಾಡ್ತೀನಿ. ಗಂಟೆ 12:30 ಆಗ್ಯದ, ಮಧ್ಯಾಹ್ನ ಬಿಸಿಲಾಗೈತಿ, ನಿಮ್ ಹೊಟ್ಟೆ ಹಸ್ತೈತಿ. ನಿಮ್ ಹೊಟ್ಟೆ ಹಸಿದ್ರು ಪರವಾಗಿಲ್ಲ, 56 ವರ್ಷ ಹೊಟ್ಟೆ ಕಟ್ಟಿದವನ ಮಕ್ಕಳು ನಾವು. ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ರಾಷ್ಟ್ರ ಕಟ್ಟಿದವನ ಮಕ್ಕಳು ನಾವು. ಬಹಳ ಕಡಿಮೆ ಮಾತಾಡ್ತೀನಿ, ನ್ಯಾಯಬದ್ಧವಾಗಿ ಮಾತಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಜಗತ್ತಿನ ಬೆಳಗಿರ್ತಕ್ಕಂಥ ಜ್ಯೋತಿ, ಮಧ್ಯೇಶಾದ ಬೆಳಕು, ಮಹಾಮಾಯೆಯ ಮುದ್ದಿನ ಮಗ, ಲುಂಬಿನಿ ವನದ ಕಂದ, ಶಾಕ್ಯ ಸಿಂಹನ ಮೊಮ್ಮಗ ಸಿದ್ಧಾರ್ಥ ಗೌತಮ್ ಬುದ್ಧರ ಪಾದಗಳಿಗೆ ಕ್ರಾಂತಿಕಾರಿ ನಮನಗಳನ್ನು ಸಲ್ಲಿಸುತ್ತಾ, 12ನೇ ಶತಮಾನದ ಹರಿಕಾರ, ಸಮ ಸಮಾಜದ ಪರಿಕಲ್ಪನಾಕಾರ, ಕಲ್ಯಾಣ ಕ್ರಾಂತಿಯ ಕುವರ, ವಚನಗಳ ಸಾಹುಕಾರ, ಮಾದರಸ ಮಾದಲಾಂಬಿಕೆಯ ಮುದ್ದಿನ ಮಗ, ಗಂಗಾಂಬಿಕೆ ನೀಲಾಂಬಿಕೆಯ ಮುದ್ದಿನ ಗಂಡ, ವಿಶ್ವಜ್ಯೋತಿ ಜಗಜನ ಜ್ಯೋತಿ ಅಣ್ಣ ಬಸವಣ್ಣವರ ಪಾದಗಳಿಗೆ ಕ್ರಾಂತಿಕಾರಿ ನಮನಗಳನ್ನು ಸಲ್ಲಿಸುತ್ತಾ, ವಿಶ್ವರತ್ನ, ಭಾರತ ರತ್ನ, ಮಹಾಮಾನವ, ಪ್ರಜ್ಞಾ ಸೂರ್ಯ, ದಮನಿತರ ಧ್ವನಿ, ಶೋಷಿತರ ಬಾಳಿನ ಬೆಳಕು, ಸಮ ಸಮಾಜದ ಪರಿಕಲ್ಪನಾಕಾರ, 19ನೇ ಶತಮಾನದ ಹರಿಕಾರ, ರಾಷ್ಟ್ರಕಂಡ ಶ್ರೇಷ್ಠ ನಾಯಕ, ಅರ್ಥಶಾಸ್ತ್ರಜ್ಞ, ರಾಜಕೀಯ ತಜ್ಞ, ಇತಿಹಾಸ ತಜ್ಞ, ಭೂಗೋಳ ಶಾಸ್ತ್ರಜ್ಞ, ಮನುಕುಲ ಶಾಸ್ತ್ರಜ್ಞ, ಮಹಾಮಾನವ ಹಕ್ಕುಗಳ ಹೋರಾಟಗಾರ. ಇವತ್ತಿನ ದಿವಸ ಅಖಂಡ ಭಾರತೀಯರು ಹಾಕೊಳ್ಳಿಕ್ಕೆ ಬಟ್ಟೆ, ತಿನ್ಲಿಕ್ಕೆ ಅನ್ನ, ಕಲೀಲಿಕ್ಕೆ ಶಿಕ್ಷಣ, ನಿಂತ್ಕೊಳ್ಳಿಕ್ಕೆ ನೆಲ, ಇಷ್ಟೊಂದು ಒಳ್ಳೆಯ ನಿಯತಕಾಲಿಕ ವಾತಾವರಣ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥ ನನ್ನಪ್ಪ ಭಾರತ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ಕ್ರಾಂತಿಕಾರಿ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನ ಆರಂಭಿಸ್ತೇನೆ.
ನಾವ್ ಯಾರಿಗೆ ಏನ್ ಮಾಡಿ ಗೊತ್ತಾಗುವತ್ ನನಗೆ. ಒಂದ್ ಸಾಲ ನೆನಪಾಗತ್ತೆ ನನಗೆ, ಬಹಳ ನೋವಾಗತ್ತೆ. ನಮ್ ಸಿದ್ದಲಿಂಗ ಸಾಹೇಬ್ರು ಬಹಳ ಸ್ಪಷ್ಟವಾಗಿ ಬರ್ತಾರ, ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ ಅಲ್ಲ, ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ. 75 ವರ್ಷ ಆದ್ರೂ ಕೂಡ ಒಬ್ಬ ಪರಿಶಿಷ್ಟ ಜಾತಿಯ ಮುಖ್ಯ ನ್ಯಾಯಾಧೀಶನ ಮೇಲೆ ಶೂ ಎಸೆಯುವಂತ ಕೆಲಸ ಮಾಡುವ ಮುಖಾಂತರ ಮನುವಾದಿ ಕೃತ್ಯ, ಅನ್ಯಾಯದ ಕೃತ್ಯ, ಮೋಸದ ಕೃತ್ಯ ಇವತ್ತಿಗೂ ಕೂಡ ಸಂವಿಧಾನ ಇದ್ರೂ ಕೂಡ ನಡೆಯುತ್ತೆ ಗೊತ್ತಾ? ಮತ್ತೆ ನ್ಯಾಯ ಎಲ್ಲಿ ಐತಿ? ನ್ಯಾಯ ಎಲ್ಲಿ ಹುಡುಕ್ಯಾರು? ಹಾ, ಎಲ್ಲಿ ಹುಡುಕ್ಯಾರು? ಆ ಬಡ್ಡಿ ಮಗ ಮಧ್ಯಪ್ರದೇಶದಲ್ಲಿ ಮಾತಾಡ್ತಾನೆ, ಅಂಬೇಡ್ಕರ್ ಅಂದ್ರೆ ಹೊಲಸು, ಅಂಬೇಡ್ಕರ್ ಅಂದ್ರೆ ಒಂದು ಅವೈಜ್ಞಾನಿಕತೆ, ಅಂಬೇಡ್ಕರ್ ಅಂದ್ರೆ ಮತ್ತೊಂದು ಮಗದೊಂದು. ಲೋ ದಡ್ಡ ಬಡ್ಡಿ ಮಗನೇ, ಅತ್ನಿ ಮೂಲಕ, ಬಿಜಾಪುರ ಜಿಲ್ಲೆ ಮೂಲಕ, Karnataka ರಾಜ್ಯದ ಮೂಲಕ 3,77,263 ಚದರ ಕಿಲೋಮೀಟರ್ ವಿಸ್ತೀರ್ಣ, 31 ರಾಜ್ಯ ಹೊಂದಿರತಕ್ಕಂಥ ಭಾರತದ ಮೂಲಕ ಮಧ್ಯಪ್ರದೇಶಕ್ಕೆ ಮೆಸೇಜ್ ಪಾಸ್ ಮಾಡ್ತೀನಿ. ಒಂದ್ ಸರಿ ಮಾತಾಡಿದಿ ಬುದ್ಧನ ಶಾಂತಿಯ ನಿಲುವು ತಳ್ಳಿ ಹಾಕಿಬಿಡ್ತೀವಿ. ಇನ್ನೊಂದು ಬಾರಿ ಏನಾದ್ರೂ ನಮ್ಮ ಅಪ್ಪನ ಬಗ್ಗೆ ಹೊಲಸು ಮತ್ತೊಂದು ಮಗದೊಂದು ಮಾತಾಡಿದಂದ್ರ ನಿನ್ನ ನ್ಯಾಯ ಕಟ್ ಮಾಡಿ ಮಧ್ಯಪ್ರದೇಶದ ಊರು ಬಾಗಿಲು ತೋಳ ಕಟ್ತೀನಿ ಅಂತಕ್ಕಂಥ ಮಾತ್ರ ಗಟ್ಟಿಯಾಗಿ ಹೇಳ್ತೀನಿ ಇವತ್ತಿನ ದಿವಸ. ದಡ್ಡ ಬಡ್ಡಿ ಮಗನೇ, ಬಾಯ್ ಐತಾ ಮಗನ ಮಾತಾಡಕ ನೀ ಬಾಯ್ ಐತಾ? ಅಸಾಂವಿಧಾನಿಕ ಪದಗಳು ನಾವು ಮಾತಾಡೋದು ಅಸಾಂವಿಧಾನಿಕ ಪದ, ಹೌದಲ್ಲ? ವಿಚಾರವನ್ನು ಹಂಚಿಕೆ ಮಾಡ್ಕೊಳ್ಳಿಕ್ಕೆ ಬಾಯಿ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ರನ್ನ ಅವಹೇಳನಕಾರಿಯಾಗಿ ಮಾತಾಡ್ತಾರೆ ಇವು, ಅವಾಚ್ಯ ಅಂತ ಮಾತಾಡ್ತಾರೆ ಇವು. ಹೆಂಗ್ ಸುಮ್ಮನಿರೋದು ನಾವು? ಹೆಂಗ್ ಸುಮ್ಮನಿರೋದು ನಾವು? ಈ ದೇಶದ 6,773 ಜಾತಿ, 19 ಅಧಿಕ ಧರ್ಮಕ್ಕೆ, ಎಲ್ಲ ಭಾಷೆಗಳಿಗೆ, ಎಲ್ಲ ಪಂಗಡಗಳಿಗೆ, ಎಲ್ಲ ಬಗೆಯ ನ್ಯಾಯವನ್ನ ಕೊಟ್ಟು ಎಲ್ಲರೂ ಭಾರತೀಯರು ಬದುಕ್ರಿ ಅಂತ ಹೇಳಿ ಬಾಬಾ ಸಾಹೇಬ್ ಬಿಟ್ಟು ಹೋಗಿದ್ದಾರೆ. ಅಂತ ಸಂವಿಧಾನ ಮುಂದಿದ್ದಾಗಲೂ ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಹಂಗೆಲ್ಲ ಮಾತಾಡ್ತಿರಲ್ಲ. ಯಾರಿಗ್ ಮೋಸ ಮಾಡಿದಾರಪ್ಪ ನಮ್ಮಪ್ಪ? ಹಾ, ಯಾರಿಗ್ ಮೋಸ ಮಾಡಿದ್ದಾರೆ? ಮೋಸ ಮಾಡಿದಾರ ಒಬ್ಬ ಒಬ್ಬ ವ್ಯಕ್ತಿ ಮುಂದೆ ಬಂದು ನಿಂತ್ಕೊಡ್ರಿ. ಇವತ್ ನಾ ಮಾತಾಡೋ ಮೈಕ್ ಬಿಡ್ತೀನಿ, ಬಾಬಾ ಸಾಹೇಬ್ರ ಮಗ ಅಲ್ಲ ಅಂತ ಹೇಳಿ ನಾಳೆಗೆ ಕಟ್ ಮಾಡಿ ಕೊಡ್ತೀನಿ, ನಾಳೆಗೆ ಕಟ್ ಮಾಡಿ ಕೊಡ್ತೀನಿ. ಈ ದೇಶದ ಎಲ್ರಿಗೂ ನ್ಯಾಯ ಕೊಡೋದು ಬಾಬಾ ಸಾಹೇಬ್. ನ್ಯಾಯ ಕೊಟ್ಟಾಗಲೂ ಕೂಡ ನೀವು ನಮ್ಮ ಅಪ್ಪನನ್ನ ಇವತ್ತಿಗೂ ಕೂಡ ಅನ್ಯಾಯ ಮಾಡ್ತಾ ಇದ್ದೀರಾ, ಮೋಸ ಮಾಡ್ತಾ ಇದ್ದೀರಾ, ಜಾತಿಗೆ ಹೋಲಿಕೆ ಮಾಡಿ ಮಾತಾಡ್ತಾ ಇದ್ದೀರಾ. ಇವತ್ತು 16ನೇ ತಾರೀಕು ಆಕ್ಚುಲಿ ನಾನು ಹೇಳಿದೆ, ನಮ್ ರಾಹುಲ್, ನಮ್ ಸದುವಣ್ಣ, ನಮ್ ಸಂತೋಷ ಫೋನ್ ಮಾಡಿದ್ರು ನನಗೆ. ನಾನು ಬರಂಗಿಲ್ಲ ಸಂತೋಷ, ಯಾಕಂದ್ರೆ ಸ್ವಲ್ಪ ಹಿಂಗ ವ್ಯತ್ಯಾಸ ಬೇರೆ ಆಗ್ತಾವ, ವ್ಯತ್ಯಾಸ ಬೇರೆ ಆಗ್ತಾವ ಅಣ್ಣ, ನೀ ಬರಕ ಬೇಕಂದ್ರ ಅವ್ರು ವ್ಯತ್ಯಾಸ ಬೇಕಾದಾಗ್ಲಿ ಅಣ್ಣ ನೀ ಬರಕ ಬೇಕು. ಯಾಕೆ ಬರಕ ಬೇಕಂದ್ರೆ ಬಾಬಾ ಸಾಹೇಬರು ಪ್ರಥಮ ಪತ್ರಿಕೆ 1920ರ ಕಾಲಕ್ಕೆ ಮೂಕ ನಾಯಕ ಅಂತಕ್ಕಂಥ ಪತ್ರಿಕೆ ಅಂತ ತೆರೆಯುವ ಮುಖಾಂತರ ಅಖಂಡ ಭಾರತೀಯರಿಗೆ ಬಾಯಿ ಕೊಟ್ಟಾರ. ಅಂತ ಮೂಕ ನಾಯಕರ ಮಗ ನಾನು, ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೆ ನಿಂತ್ಕೊಳ್ಳೇಬೇಕು ಅಂತಕ್ಕಂಥ ಮಾತನ್ನ ಹೇಳಿಕೆ ಇವತ್ತಿನ ದಿವಸ ಆತನಿಗೆ ಬಂದಿದ್ದೀನಿ.
ಕಲ್ಪನಾಕಾರ, ಅರ್ಥಶಾಸ್ತ್ರಜ್ಞ, ಇತಿಹಾಸ ತಜ್ಞ, ದಮನಿತರ ಧ್ವನಿ, ಶೋಷಿತರ ಬಾಳಿನ ಬೆಳಕು. ಇವತ್ತು ಭಾರತ ಗಣರಾಜ್ಯವಾಗಿ ಎಲ್ರು ಒಳ್ಳೊಳ್ಳೆ ಸಾಲಿ ಕಲಿಯತ್ತೀವಿ, ಎಲ್ರು ಒಳ್ಳೊಳ್ಳೆ ಊಟ ಮಾಡತ್ತೀವಿ, ಎಲ್ರು ಒಳ್ಳೊಳ್ಳೆ ಬಟ್ಟೆ ಹಾಕತ್ತೀವಿ ಅಂದ್ರೆ ಅದಕ್ಕೆಲ್ಲ ಕಾರಣೀಕರ್ತನಾಗಿರ್ತಕ್ಕಂಥ ನನ್ನ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶತಕೋಟಿ ದಂಡೋತ್ಪನ್ನವನ್ನು ಸಲ್ಲಿಸಿ, ಏನು ಇತ್ತೀಚಿನ ದಿನಮಾನಗಳಲ್ಲಿ ಸಂವಿಧಾನದ ವಿರೋಧಿ ಚಟುವಟಿಕೆಗಳು ಈ ದೇಶದ ಶೋಷಿತರ ಮೇಲೆ, ಸಮಾನತಾವಾದಿಗಳ ಮೇಲೆ ಪದೇ ಪದೇ ಏನು ಶೋಷಣೆ ಆಗ್ತಾ ಇದೆ. ಸಂವಿಧಾನದ ಕೆಳಗಡೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಕೆಲಸ ಮಾಡ್ತಕ್ಕಂತ ಎಲ್ಲವೂ ಕೂಡ ಏನು ವಿಫಲ ಅನ್ನೋ ರೀತಿಯಲ್ಲಿ ಪ್ರತಿಕ್ರಿಯೆಗಳು ಏನು ಈ ದೇಶದಲ್ಲಿ ಬರ್ತಾ ಇವೆ. ಮೊನ್ನೆ ದಿನಾಂಕ ಅಕ್ಟೋಬರ್ 6ನೇ ತಾರೀಕಿನಂದು ಏನು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಗೌರವಾನ್ವಿತ ದೇಶದ ಅತ್ಯುನ್ನತ ಹುದ್ದೆ ಆಗಿರ್ತಕ್ಕಂಥ CJI, Chief Justice of India, ನಮ್ಮ ಬಿ ಆರ್ ಗವಾಯಿ ಅವರ ಮೇಲೆ ಒಬ್ಬ ಮನುವಾದಿ ವಕೀಲ ಏನು ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ವಕೀಲ ಏನು ಶೂ ಎಸೆಯುವ ಮೂಲಕ ಒಂದು ವಿರೋಧಿ ಕೆಲಸವನ್ನ ಅಥವಾ ನಮ್ಮ ಶೋಷಿತರ ಮೇಲೆ ಶೋಷಣೆ ಮಾಡ್ತಕ್ಕಂಥ ಕೆಲಸವನ್ನ ಏನು ಮಾಡ್ತಾನೆ, ಅದರ ವಿರುದ್ಧ ಇವತ್ತು ಅಥಣಿ ತಾಲೂಕಿನ ಎಲ್ಲಾ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ರೈತ ಅವರಿವರನ್ನದು ಎಲ್ಲ ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಇವತ್ತೊಂದು ಹೋರಾಟವನ್ನ ರೂಪುಗೊಳಿಸಿ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಪದೇ ಪದೇ ಏನು ಈ ಶೋಷಿತರ ಮೇಲೆ ಅನ್ಯಾಯ ಆಗ್ತಾ ಇದೆ, ಇದನ್ನು ಕೇಳೋದಿಕ್ಕೆ ಯಾರು ಈ ರಾಷ್ಟ್ರದಲ್ಲಿ ಇಲ್ಲ. ಯಾಕಂತಂದ್ರೆ ಇಷ್ಟು ಅನ್ಯಾಯಗಳು ಈ ನಮ್ಮ ದಮನಿತರ ಮೇಲೆ, ಶೋಷಿತರ ಮೇಲೆ ಆಗ್ತಾ ಇದೆ. ಆದ್ರೆ ಕಾನೂನಿನ ಪ್ರಕಾರ ಯಾವುದೇ ರೀತಿಯಾದಂತ ಅವ್ರ ಮೇಲೆ ಒಂದು ಕೇಸ್ಗಳು ಕೂಡ ಒಂದು ಆಗ್ತಾ ಇಲ್ಲ. ಏನು ರೀಸೆಂಟ್ ಆಗಿ ಈ ನಮ್ಮ ಈ ವಕೀಲದ ಅಷ್ಟೇ ಅಲ್ಲ, ಮೊನ್ನೆ ಮಧ್ಯಪ್ರದೇಶದಲ್ಲೂ ಕೂಡ ಅಮಿತ್ ಮಿಶ್ರಾ ಅಂತಕ್ಕಂಥ ಒಬ್ಬ ವಕೀಲ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾನೆ. ಅನಿಲ್ ಮಿಶ್ರಾ ಅಂತಕ್ಕಂಥ ಒಬ್ಬ ವಕೀಲ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾನೆ. ಯಾಕೆ ಪದೇ ಪದೇ ಅಂಬೇಡ್ಕರ್ ಅವರನ್ನ ಇವರಿಗೆ ಒಪ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ? ಈ ಒಂದು ದೃಷ್ಟಿಕೋನ ಈ ದೇಶದ ಮೇಲೆ ಏನು ಇದೆ, ಇದರ ವಿರುದ್ಧ ನಾವು ನೀವೆಲ್ಲರೂ ಧ್ವನಿ ಎತ್ತಬೇಕಾಗ್ತಾ ಇದೆ. ಯಾಕಂತಂದ್ರೆ ಇದು ಇಷ್ಟೇ ಅಲ್ಲ, ನಿನ್ನೆ ಇಲ್ಲ ಮೊನ್ನೆ ತಾನೇ ಇಲ್ಲೇ ನಮ್ಮ ವಿಜಯಪುರದ ಮುದ್ದೇಬಿಹಾಳ ತಾಲೂಕಿನ ಏನೋ ಒಂದು ಬಸಮ್ಮ ಅಂತಕ್ಕಂಥ ದಲಿತ 16 ವರ್ಷದ ಮಹಿಳೆಯ ಮೇಲೆ 18 ಗಂಟೆಗಳ ಕಾಲ ನಿರಂತರವಾಗಿ ಚಿತ್ರಹಿಂಸೆ ಕೊಟ್ಟು ಅತ್ಯಾಚಾರ ಮಾಡಿ ಅವಳನ್ನ ಒಂದು ಮರದಕ್ಕೆ ನೇಣು ಹಾಕಿ ಆ ನಾಲಾಯಕ ನನ್ನ ಮಕ್ಕಳು ಇವತ್ತು ನಮ್ಮ ದಲಿತ ಬಾಲಕಿಗೆ ಅನ್ಯಾಯ ಮಾಡ್ತಕ್ಕಂಥದನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟಾದ್ರೂ ಕೂಡ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಭಾರತದಲ್ಲಿ ಸಮಾನತಾವಾದಿಗಳು, ಶೋಷಿತರು.
ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡಿದ್ದೇವೆ. ಯಾಕೆಂದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಒಬ್ಬ ಕಿಶೋರ್ ಅನ್ನೋವನು ಶೂ ಎಸೆದು ಇಡೀ ನಮ್ಮ ಭಾರತ ದೇಶಕ್ಕೆ ಅವಮಾನ ಎಸಗಿದ್ದಾನೆ. ಅವನ ವಿರುದ್ಧ ನಾವು ಅಥಣಿಯಲ್ಲಿ ಇಂದು ಬಂದ್ ಕರೆ ಕೊಟ್ಟು ಆ ಎಲ್ಲ ನಮ್ಮ ವ್ಯಾಪಾರಸ್ಥರು ಅಂಗಡಿ ಮುಂಗಟ್ಟದು ಎಲ್ಲ ಬಂದ್ ಮಾಡಿದ್ದಾರೆ. ಅವರಿಗೆ ಧನ್ಯವಾದ ಹೇಳುತ್ತೇನೆ. ಇದೇ ಘಟನೆ ಹೀಗೆ ಮುಂದುವರೆದ ಹೋದರೆ ಮುಂದೊಂದು ಕಾಲಮಾನದಲ್ಲಿ ನಮ್ಮ ಜನಸಾಮಾನ್ಯರಿಗೂ ನ್ಯಾಯ ಸಿಗಬೇಕಾದರೆ ತುಂಬಾ ತೊಂದರೆ ಇದೆ. ಯಾಕೆಂದರೆ ಒಬ್ಬ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶಿಗೆ ಬೂಟಲೆ ಅವರು ಎಸೆತಾರಂದ್ರೆ ಇದಕ್ಕೆ ಹಿಂದೆ RSS ಪ್ರಚೋದನಕಾರಿ RSS ಇದಕ್ಕೆ ಬೆನ್ನೆಲುಬಾಗಿ ನಿಂತಿದೆ. ಯಾಕೆಂದರೆ ಇನ್ನೂವರೆಗೆ ಯಾವುದೇ RSSದವರು
ನಮ್ಮ ಒಂದು ಕಾರ್ಯಕ್ರಮಕ್ಕೆ
RSS ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಯಾಕೆಂದರೆ ಈ ಘಟನೆ 6ನೇ ತಾರೀಕು ಆದರೂ ಇನ್ನೂವರೆಗೆ ಯಾರೂ RSS ಅವರು ಇದರ ಬಗ್ಗೆ ಪ್ರತ್ಯುತ್ತರ ನೀಡಿಲ್ಲ. ಯಾಕೆ ನೀಡಿಲ್ಲ ಅಂದರೆ ಇದಕ್ಕೆ ಅದು ಅವರ ಕುಮ್ಮಕ್ಕಿದೆ. ಕಿಶೋರ್ ಎಂಬತ್ತನು ಸನಾತನ ಧರ್ಮ ನಮ್ಮ ಧರ್ಮ ಎಂದು ಹೇಳುತ್ತಾನೆ. ಸನಾತನ ಧರ್ಮದಿಂದ ಬಂದಂಥವರು ಅವರು ಯಾವಾಗಲೂ ಮನುವಾದಿಗಳು ಇರುತ್ತಾರೆ. ಅವರು ದಲಿತರನ್ನು ಯಾವತ್ತೂ ನಮ್ಮವರೆಂದು ಹೇಳುವುದಿಲ್ಲ. ಆದ ಕಾರಣಕ್ಕೆ ಇದು ಈ ಅಥಣಿ ಬಂದ್ಗೆ ಮತ್ತೊಮ್ಮೆ ನಾವು ಎಲ್ಲರಿಗೂ ಪ್ರತ್ಯುತ್ತರಾಗಿ ಹೇಳುತ್ತೇವೆ. ಇನ್ನೊಮ್ಮೆ ನಮ್ಮ ವಿಷಯಕ್ಕೆ ಬಂದರೆ ಪೆನ್ನು ಹಿಡಿಯ ಕೈಯಲ್ಲಿ ನಾವು ಖಡ್ಗವನ್ನು ಹಿಡಿಯುತ್ತೇವೆ ಹೇಳುತ್ತೇವೆ ಅಂದರೆ ಜೈ ಭೀಮ್, ಜೈ ಭೀಮ್.